ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಸೌಂದರ್ಯಲಹರೀ ಅನ್ನುವಂಥ ಗ್ರಂಥವು ಹೇಗೆ ಉಗಮವಾಯಿತು ಅನ್ನುವ ಹಿನ್ನೆಲೆಯಲ್ಲಿ ವಿಚಾರವನ್ನು ತಿಳಿಯುವ ಒಂದು ಪ್ರಯತ್ನ ಮಾಡಿದ್ದೆವು. ಈಗ ಈ ಉಪನ್ಯಾಸದಲ್ಲಿ ಸೌಂದರ್ಯಲಹರೀ ಅಂತ ಈ ಗ್ರಂಥಕ್ಕೆ ಹೆಸರಿಟ್ಟಿದ್ದಾರಲ್ಲ, ಯಾಕೆ ಈ ಹೆಸರನ್ನೇ ಇಟ್ಟರು, ಅಸಲಿಗೆ ಸೌಂದರ್ಯಲಹರೀ ಅಂದರೆ ಅರ್ಥವೇನು ಅನ್ನುವುದರ ಬಗ್ಗೆ ಈ ಉಪನ್ಯಾಸದಲ್ಲಿ ತಿಳಿಯುವ ಒಂದು ಸಣ್ಣ ಪ್ರಯತ್ನವನ್ನು ಮಾಡೋಣ. ಶ್ರೀವಿದ್ಯೆಯ ಸಾರವನ್ನು ಹೊಂದಿರುವ ಈ ಗ್ರಂಥಕ್ಕೆ ಶಂಕರ ಭಗವತ್ಪಾದರು ಸೌಂದರ್ಯಲಹರೀ ಅಂತ ಕರೆದರು. ಯಾಕೆ ಸೌಂದರ್ಯಲಹರೀ ಅಂತ ಕರೆದರು ಅಂತಂದರೆ, ಸುಂದರಸ್ಯ ಭಾವಂ ಸೌಂದರ್ಯಂ ಅಂತ ಹೇಳ್ತಾರೆ. ಸೌಂದರ್ಯ ಅಂತಂದರೆ ಕನ್ನಡದಲ್ಲಿ ಹೇಳುವಾಗ ಚಂದ, ಚೆಲುವು, ಸೊಬಗು ಹೀಗೆ ಹೇಳಬಹುದು. ಹಾಗಾದರೆ ಯಾವ ವಸ್ತು ನಮ್ಮನ್ನ ತನ್ನ ಕಡೆಗೆ ಸೆಳೆಯುತ್ತೋ, ನಮ್ಮ ಮನಸ್ಸನ್ನು ಅಪಹರಣ ಮಾಡುತ್ತೋ ಅದನ್ನು ಸೌಂದರ್ಯ ಅಂತ ಕರೆಯಬೇಕು ಅಂತ. ಹಾಗಾದರೆ ನಮ್ಮ ಮನಸ್ಸನ್ನು ಅಪಹರಿಸುವಂತಹ ಸೌಂದರ್ಯವು ಯಾವುದಾದರೂ ಸ್ತ್ರೀಗೆ ಪುರುಷರ ಮೇಲೆ ಅಥವಾ ಪುರುಷರಿಗೆ ಸ್ತ್ರೀ ಮೇಲೆ ಆಗುವಂತಹ ಕಾಮಜನ್ಯವಾದದ್ದನ್ನು ಸೌಂದರ್ಯ ಅಂತ ಕರೆಯಬೇಕಾ ಅನ್ನುವುದು ಪ್ರಶ್ನೆ. ಅಲ್ಲ, ಹಾಗೆ ಕಾಮಜನ್ಯದ ಹಿನ್ನೆಲೆಯಲ್ಲಿ ಸ್ತ್ರೀ ಪುರುಷರ ಮಧ್ಯದಲ್ಲಿ ಆಗಬಹುದಾದಂಥ ಸೌಂದರ್ಯವನ್ನು ಹಾಗೆ ಕರೆಯಲಿಕ್ಕೆ ಸಾಧ್ಯವಿಲ್ಲ. ಕೇವಲ ಬಾಹ್ಯದಿಂದ ನೋಡಲು ಸುಂದರವಿದ್ದ ಮಾತ್ರಕ್ಕೆ ಸೌಂದರ್ಯ ಅಂತ ಹೇಳಲಿಕ್ಕಾಗುವುದಿಲ್ಲ. ಹಾಗಾದರೆ ಹೇಗಿದ್ದರೆ ಸೌಂದರ್ಯ ಅಂತ ಕರೆಯಬೇಕು, ಯಾವುದನ್ನು ಸೌಂದರ್ಯ ಅಂತ ಕರೆಯಬೇಕು ಅಂತಂದರೆ ಉಪನಿಷತ್ತುಗಳು ಹೇಳುತ್ತೆ ಸತ್ಯಂ ಶಿವಂ ಸುಂದರಂ ಅಂತ. ನಮ್ಮ ಮನಸ್ಸನ್ನು ಅಪಹರಿಸುವಂತಹ ಸೌಂದರ್ಯವು ಹೇಗಿರಬೇಕು ಅಂತಂದರೆ ಅದು ಶಾಶ್ವತವಾಗಿರಬೇಕು, ಅದು ಮಂಗಳಪ್ರದವಾಗಿರಬೇಕು, ಹಾಗೆಯೇ ಅದು ಆನಂದವನ್ನು ಉಂಟು ಮಾಡುವಂಥದ್ದಾಗಿರಬೇಕು. ಹಾಗಾದರೆ ಅಂತಹ ಶಾಶ್ವತವೂ ಮಂಗಳವೂ ಆನಂದವೂ ಆದದ್ದು ಯಾವುದು ಅಂತಂದರೆ ಅದೇ ಚಿಚ್ಚಕ್ತಿ ಅಂತ ಕರೆಸಿಕೊಳ್ಳುವಂಥ ಚೈತನ್ಯ, ಅದೇ ಆತ್ಮವಸ್ತು ಅಂತ ಬೃಹದಾರಣ್ಯಕ ಉಪನಿಷತ್ತಿನಲ್ಲಿ ಹೇಳ್ತಾರೆ. ಆತ್ಮನಸ್ತು ಕಾಮಾಯ ಸರ್ವಂ ಪ್ರಿಯಂ ಭವತಿ ಅಂತ. ಅದರ ಅರ್ಥ ಎಲ್ಲರಿಗೂ ಸಹ ತುಂಬ ಇಷ್ಟವಾದದ್ದು ಯಾವುದು ಅಂತಂದರೆ ಅವರವರ ಆತ್ಮವೇ, ಅವರವರ ಚೈತನ್ಯವೇ, ಅಥವಾ ಸುಲಭವಾಗಿ ಹೇಳೋದಾದರೆ ಅವರವರ ಪ್ರಾಣವೇ ಅವರಿಗೆ ತುಂಬ ಇಷ್ಟ ಅಂತ. ಇದನ್ನೇ ಮಹಾವಾಕ್ಯಗಳಲ್ಲಿ ಅಯಮಾತ್ಮ ಬ್ರಹ್ಮ ಅಂತ ಹೇಳಿರುವಂಥದ್ದು.
ನೋಡಿ, ನಮಗೆ ಯಾರಾದರೂ ಸಂತೋಷವನ್ನು ಉಂಟು ಮಾಡಿದರೆ ಅವರನ್ನು ಹತ್ತಿರ ಸೇರಿಸುತ್ತೇವೆ. ಯಾರಾದರೂ ಸರಿ ನಮಗೆ ದುಃಖವೋ ನೋವನ್ನು ಕೊಡ್ತಿದ್ದಾರೆ ಅಂತಂದರೆ ಅವರು ಯಾರೇ ಇರಲಿ ಅವರನ್ನು ಆದಷ್ಟು ದೂರ ಮಾಡುವಂಥದ್ದನ್ನೇ ಪ್ರಯತ್ನ ಪಡುತ್ತೇವೆ. ಹಾಗಾಗಿ ನಮಗೆ ಎಲ್ಲಕ್ಕಿಂತಲೂ ಪ್ರಿಯವಾದದ್ದು ನಮ್ಮ ನಮ್ಮ ಆತ್ಮವೇ, ನಮ್ಮಲ್ಲಿರುವ ಚೈತನ್ಯವೇ ಆಗಿದೆ ಅಂತ. ಹಾಗಾಗಿ ಅದೇ ನಿಜವಾದ ಸೌಂದರ್ಯ. ಈ ಸುಂದರವಾದ ಆತ್ಮ ನಮ್ಮಲ್ಲಿ ಇದ್ದರೆ ಮಾತ್ರ ನಾವು ಚಟುವಟಿಕೆಯಿಂದ ಕೂಡಿರ್ತೇವೆ. ಆ ಸುಂದರವಾದ ಆತ್ಮ ನಮ್ಮಿಂದ ಹೊರಗಡೆ ಹೋಯಿತು ಅಂತಂದರೆ ಈ ಶರೀರ ಹೆಣವಾಗಿಬಿಡುತ್ತೆ. ಎಷ್ಟು ಬೇಗ ಸಾಧ್ಯವಾಗುತ್ತೋ ಅಷ್ಟು ಬೇಗ ಸುಟ್ಟಾಕಿಬಿಡ್ತಾರೆ. ಹಾಗಾಗಿ ನಾವು ತಿಳಿದೋ ತಿಳಿಯದೆಯೋ ಎಲ್ಲರೂ ಸಹ ತುಂಬ ಪ್ರೀತಿಸುವುದು ಯಾವುದನ್ನ ಅಂದರೆ ನಮ್ಮ ನಮ್ಮ ಆತ್ಮವನ್ನೇ. ಹಾಗಾಗಿ ನಮಗೆ ಸುಂದರವಾದದ್ದು ಯಾವುದು ಅಂತಂದರೆ ನಮ್ಮ ಆತ್ಮ, ನಮ್ಮ ಚೈತನ್ಯ. ಆ ಆತ್ಮವನ್ನೇ ಚಿಚ್ಚಕ್ತಿ ಅಂತ ಹೇಳಿ ಕರೆಯುವಂಥದ್ದು. ಜಗನ್ಮಾತೆಯಾದ ಲಲಿತಾ ಮಹಾತ್ರಿಪುರ ಸುಂದರಿಯನ್ನೇ ಆತ್ಮಸ್ವರೂಪಳು, ಚೈತನ್ಯ ಸ್ವರೂಪಳು, ಚಿಚ್ಚಕ್ತಿ ಸ್ವರೂಪಳು ಅಂತ ಹೇಳಿ ಕರೀತಾರೆ. ಈ ಚಿಚ್ಚಕ್ತಿ ಅಂದ್ರೆ ಅರ್ಥವೇನು ಅಂತಂದ್ರೆ ಸರ್ವ ಪದಾರ್ಥ ಪ್ರಕಾಶಕ ಸ್ವಯಂ ಪ್ರಕಾಶ ಚೈತನ್ಯ ಅಭಿನ್ನ ಶಕ್ತಿ ಚಿಚ್ಚಕ್ತಿ ಅಂತ ಹೇಳಿ ನೀಲಕಂಠ ದೀಕ್ಷಿತರು ಇದನ್ನು ಹೇಳ್ತಾರೆ. ಅದರ ಅರ್ಥ, ನಮ್ಮ ಶರೀರದಲ್ಲಿ ಎಲ್ಲ ಅಂಗಾಂಗಗಳನ್ನು ಯಾವುದು ಬೆಳಗುತ್ತಿದೆಯೋ, ಯಾವ ಸ್ವಯಂ ಪ್ರಕಾಶ, ಯಾವ ಚೈತನ್ಯ ಬೆಳಗುತ್ತಿದೆಯೋ ಅದನ್ನೇ ಚಿಚ್ಚಕ್ತಿ ಅಂತ ಹೇಳಿ ಕರೆಯುವಂಥದ್ದು. ಮತ್ತೊಂದು ವ್ಯಾಖ್ಯಾನ, ಚಿತಿ ಸ್ವತಂತ್ರ ವಿಶ್ವಸಿದ್ಧಿ ಹೇತು ಅಂತ ಶಕ್ತಿಸೂತ್ರ ಹೇಳುತ್ತೆ. ಅಂದರೆ ವಿಶ್ವದ ಇರುವಿಕೆಗೆ ಕಾರಣಳಾದವಳನ್ನ ಚಿತಿಹಿ, ಚಿಚ್ಚಕ್ತಿ ಅಂತ ಹೇಳಿ ಕರೀತಾರೆ ಅಂತ. ಈ ಕಾರಣದಿಂದಾಗಿಯೇ ಈ ಗ್ರಂಥಕ್ಕೆ ಶ್ರೀವಿದ್ಯಾದಿ ದೇವತೆಯಾದ ಲಲಿತಾ ಮಹಾತ್ರಿಪುರ ಸುಂದರಿಯ ಹೆಸರಿನಲ್ಲಿಯೇ ಈ ಗ್ರಂಥಕ್ಕೆ ಸೌಂದರ್ಯಲಹರೀ ಅನ್ನುವ ಹೆಸರು ಬಂತು. ಆತ್ಮೀಯರೇ, ಸೌಂದರ್ಯಲಹರೀ ಅನ್ನುವ ಪದವೇ ಒಂದು ಮಹಾಮಂತ್ರವಾಗಿದೆ ಅಂತ. ಆದರೆ ಇಲ್ಲಿ ಮತ್ತೊಂದು ವಿಚಾರವನ್ನು ತಾವು ಗಮನಿಸಬೇಕು. ಸುಂದರ ಅಂದರೆ ಪುರುಷ, ಸುಂದರಿ ಅಂತಂದ್ರೆ ಸ್ತ್ರೀ. ಆದರೆ ಗುರುಗಳು ಇದಕ್ಕೆ ಸುಂದರ ಲಹರಿ ಅಂತಲೂ ಹೇಳಲಿಲ್ಲ, ಅಥವಾ ಸುಂದರೀ ಲಹರಿ ಅಂತಲೂ ಹೇಳಲಿಲ್ಲ. ಬದಲಾಗಿ ಸೌಂದರ್ಯಲಹರೀ ಅಂತ ಯಾಕೆ ಕರೆದರು?
ಹಾಗಾದರೆ ಈ ಗ್ರಂಥದಲ್ಲಿ ಹೇಳಿರುವಂತಹ ಸ್ತ್ರೀ ದೇವತೆ ತ್ರಿಪುರ ಸುಂದರಿ ಸ್ತ್ರೀಯೋ ಅಥವಾ ಪುರುಷಳೋ? ಹಾಗಾದರೆ ಮತ್ತೇನು ಅನ್ನುವಂಥದ್ದು ಪ್ರಶ್ನೆ. ಆ ಲಲಿತಾ ಮಹಾ ತ್ರಿಪುರ ಸುಂದರಿಯು ಸ್ತ್ರೀಯೂ ಅಲ್ಲ, ಪುರುಷನೂ ಅಲ್ಲ, ಸ್ತ್ರೀ ಪುರುಷಾತೀತವಾದ ಸಚ್ಚಿದಾನಂದ ಸ್ವರೂಪ ಅಂತ ಹೇಳಿ. ಅದಕ್ಕಾಗಿ ಶಾಸ್ತ್ರಗಳು ಹೇಳುತ್ತೆ, ಪುಂರೂಪಂ ವಾ ಸ್ಮರೇದ್ದೇವಿ ಸ್ತ್ರೀರೂಪಂ ವಾ ವಿಚಿಂತಯೇತ್ ಅಥವಾ ನಿಷ್ಕಳಾಂ ಧ್ಯಾಯೇತ್ ಸಚ್ಚಿದಾನಂದ ವಿಗ್ರಹ ಅಂತ ಹೇಳ್ತಾರೆ. ಇಲ್ಲಿ ಸಚ್ಚಿದಾನಂದ ಸ್ವರೂಪಳು ಅಮ್ಮ ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಅಂದ್ರೆ ಅರ್ಥ, ಸತ್ ಅಂದ್ರೆ ಶಾಶ್ವತವಾದ, ಚಿತ್ ಅಂತಂದ್ರೆ ಜ್ಞಾನ ಸ್ವರೂಪ, ಚೈತನ್ಯ ಸ್ವರೂಪ ಅಂತ. ಆನಂದ, ಬ್ರಹ್ಮಾನಂದ, ಜಡಾನಂದ ಅಲ್ಲ, ವಸ್ತುಗಳಿಂದ ವ್ಯಕ್ತಿಗಳಿಂದ ಸಿಗುವ ಆನಂದವಲ್ಲ, ಬ್ರಹ್ಮಾನಂದ. ಹೀಗೆ ಸತ್ ಚಿತ್ ಆನಂದಕ್ಕೆ ರೂಪವಿದೆಯೋ ನಾಮವಿದೆಯೋ? ಇಲ್ಲ. ಈ ಸತ್ ಚಿತ್ ಆನಂದ ಅನ್ನುವಂಥದ್ದು ನಾಮ ರೂಪಾತೀತವಾದ ಸ್ತ್ರೀ ಪುರುಷಾತೀತವಾದ ತತ್ವವೇ ಬ್ರಹ್ಮವಸ್ತು. ಇಂತಹ ಈ ಪರಬ್ರಹ್ಮವೆನಿಸಿದಂತಹ ಸಚ್ಚಿದಾನಂದ ವಸ್ತು ಎಲ್ಲಿದೆ ಅಂತಂದ್ರೆ ಎಲ್ಲ ಕಡೆಯೂ ಇದೆ. ಸರ್ವಂ ಬ್ರಹ್ಮಮಯಂ ಜಗತ್ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚಿತ್ ಜಗತ್ಯಾಂ ಜಗತ್ ಅಂತ ಉಪನಿಷತ್ತುಗಳು ಹೇಳುತ್ತೆ. ಆದರೆ ಸಾಮಾನ್ಯ ವ್ಯವಹಾರ ಜ್ಞಾನದಲ್ಲಿ ಇರುವ ನಮಗೆ ಈ ಪರಬ್ರಹ್ಮವನ್ನು ಕಾಣುವ, ಆ ಸತ್ಯದರ್ಶನ ಮಾಡುವ ಶಕ್ತಿ ಇಲ್ಲ. ಬದಲಾಗಿ ಈ ವಿಶ್ವವೆಲ್ಲ ಪರಬ್ರಹ್ಮನೇ ವ್ಯಾಪಿಸಿದ್ದಾನೆ ಅನ್ನುವ ಜ್ಞಾನವಿಲ್ಲದೆ ಕೇವಲ ವಸ್ತು ದೃಷ್ಟಿಯಿಂದ, ವ್ಯಕ್ತಿ ದೃಷ್ಟಿಯಿಂದ ನೋಡ್ತಾ ಇದ್ದೇವೆ. ಆದರೆ ನಿಜವಾದ ಸಾಧನೆ ಯಾವುದು ಅಂತಂದ್ರೆ ಮಿಥ್ಯೆ ಅನಿಸಿದಂಥ ಈ ಜಡ ಪ್ರಪಂಚವನ್ನ ಬಿಟ್ಟು ಈ ಜಡ ಪ್ರಪಂಚವೆಲ್ಲ ತುಂಬಿರುವಂಥದ್ದು ಚೈತನ್ಯ ಸ್ವರೂಪವಾದ ಸಚ್ಚಿದಾನಂದ ಸ್ವರೂಪಳಾದ ಆ ಪರಬ್ರಹ್ಮವೇ ಈ ವಿಶ್ವವೆಲ್ಲ ವ್ಯಾಪಿಸಿದೆ ಅನ್ನುವುದನ್ನು ನೋಡುವ ಗುರಿಯನ್ನು ನಾವು ಹೊಂದಿರಬೇಕು ಅನ್ನುವುದನ್ನು ಹೇಳ್ತಾ ಇದ್ದಾರೆ. ಹೀಗೆ ಯಾವಾತನು ಸಾಧನೆಯನ್ನು ಮಾಡುತ್ತಾನೋ ಅವನಿಗೆ ಇಡೀ ವಿಶ್ವವೆಲ್ಲ ಹೇಗೆ ಕಾಣುತ್ತೆ ಅಂದರೆ ವಿಶ್ವಂ ವಿಷ್ಣು ಅನ್ನುವ ಪರಮಸತ್ಯ ಆತನಿಗೆ ಅರ್ಥವಾಗತ್ತೆ. ಹೀಗೆ ಈ ವಿಶ್ವವೆಲ್ಲ ಆ ಸಚ್ಚಿದಾನಂದ ಸ್ವರೂಪಳಾದ ಚಿಚ್ಚಕ್ತಿಯೇ ವ್ಯಾಪಿಸಿದ್ದಾಳೆ, ಅವಳು ಬಿಟ್ಟರೆ ಈ ವಿಶ್ವದಲ್ಲಿ ಮತ್ತೇನೂ ಇಲ್ಲ ಅಂತ ಯಾವ ಸಾಧಕನು ದರ್ಶನ ಮಾಡುತ್ತಾನೋ ಅವನು ಜೀವನ್ಮುಕ್ತ ಸ್ಥಿತಿಯನ್ನು ಹೊಂದಿರ್ತಾನೆ ಅಂತ. ಹೀಗೆ ವಿಶ್ವವೆಲ್ಲ ವ್ಯಾಪಿಸಿದ ಆ ಚಿಚ್ಚಕ್ತಿಯು ಇದ್ದರೇನೆ ಪ್ರಪಂಚವೆಲ್ಲ ಸುಂದರವಾಗಿ ಸೌಂದರ್ಯ ಭರಿತವಾಗಿ ಕಾಣುವಂಥದ್ದು. ಆ ಚೈತನ್ಯ ಇಲ್ಲ ಅಂದರೆ ಅದು ಸೌಂದರ್ಯವಲ್ಲ ಅಂತ.
ನೋಡಿ, ದೇವಿ ಭಾಗವತದಲ್ಲಿ ಪ್ರಥಮ ಶ್ಲೋಕ ಸರ್ವಚೈತನ್ಯ ರೂಪಾಂತಾಂ ಆದ್ಯಾಂ ವಿದ್ಯಾಂ ಚ ಧೀಮಹಿ ಬುದ್ಧಿಂ ಯಾನಃ ಪ್ರಚೋದಯಾತ್ ಅಂತ ಆರಂಭ ಮಾಡ್ತಾರೆ. ಸರ್ವರಲ್ಲೂ ಸರ್ವಾವಸ್ಥೆಯಲ್ಲೂ ಸರ್ವಕಾಲದಲ್ಲೂ ಇರುವ ಚೈತನ್ಯ ರೂಪಳೇ ಅಮ್ಮ. ಹೀಗಾಗಿ ಅಣುವಿನಿಂದ ಹಿಡಿದು ಬ್ರಹ್ಮ ಅನ್ನುವಂಥ ಚತುರ್ಮುಖ ದೇವನ ತನಕ ವ್ಯಾಪಿಸಿರುವಂಥ ಎಲ್ಲರಲ್ಲೂ ಹೋತಪ್ರೋತವಾಗಿ ಇರಬಹುದಾದ ಶಕ್ತಿಯನ್ನೇ ಚಿಚ್ಚಕ್ತಿ ಅಂತ ಕರೀತಾರೆ. ಅದೇ ಸೌಂದರ್ಯ. ಇಂತಹ ಸರ್ವವ್ಯಾಪ್ತವಾದ ಚಿಚ್ಚಕ್ತಿಯಾದ ಚೈತನ್ಯದ ಉಪಾಸನೆಯೇ ಶ್ರೀವಿದ್ಯಾ ಉಪಾಸನೆ, ಅದೇ ಸೌಂದರ್ಯಲಹರಿಯ ಉಪಾಸನೆ ಅಂತ. ಹೀಗಾಗಿ ಚೈತನ್ಯವು ಸ್ತ್ರೀಯೂ ಅಲ್ಲ, ಪುಂರೂಪವೂ ಅಲ್ಲ, ನಾಮವೂ ಇಲ್ಲ, ರೂಪವೂ ಇಲ್ಲ, ಕೇವಲ ಸಚ್ಚಿದಾನಂದ ಚೈತನ್ಯವಾಗಿರುತ್ತೆ. ಆದ್ದರಿಂದ ಅದೇ ಸೌಂದರ್ಯ ಅಂತ. ಸರಿ, ಈಗ ಲಹರಿ ಅನ್ನುವ ಶಬ್ದಕ್ಕೆ ಅರ್ಥವನ್ನು ನೋಡಬೇಕಾಗಿದೆ. ಲಹರಿ ಅಂತಂದ್ರೆ ತರಂಗಗಳು, ಪ್ರಸಾರ ಅಥವಾ ಪ್ರವಾಹ ಅನ್ನುವ ಅರ್ಥದಲ್ಲಿ ಹೇಳಿದ್ದಾರೆ. ತರಂಗ ಅಂತಂದ್ರೆ ನಿರಂತರವಾಗಿ ನೀರಿನ ಅಲೆಗಳು ಬರುತ್ತಲೇ ಇರುತ್ತೆ, ಅದು ನಿರಂತರ, ಅದಕ್ಕೆ ಕೊನೆಯೇ ಇಲ್ಲ, ಬರ್ತಲೇ ಇರುತ್ತೆ. ಇನ್ನು ಪ್ರವಾಹ ಅಂದರೆ ಪ್ರವಾಹದಲ್ಲಿ ಯಾವುದೇ ಕಲ್ಮಶ ಇರೋದಿಲ್ಲ, ನಿತ್ಯ ನೂತನವಾಗಿರುತ್ತೆ. ಆ ನದಿಯ ನೀರು ಹರಿದು ಬರುವ ಪ್ರವಾಹದಲ್ಲಿ ಎಲ್ಲವೂ ಹೊಸದಾಗಿರುತ್ತೆ, ಶುದ್ಧವಾಗಿರುತ್ತೆ ಅಂತ. ಇನ್ನು ಪ್ರಸಾರ ಅಂದರೆ ಒಂದು ದೊಡ್ಡ ಕತ್ತಲೆಯ ಮನೆಯಲ್ಲಿ ಒಂದು ದೀಪವನ್ನು ಬೆಳಗ್ಬಿಡಿ, ಆ ದೀಪದ ಕಾಂತಿಯು ಹೇಗೆ ಮನೆಯೆಲ್ಲ ಪ್ರಸಾರವಾಗುತ್ತೋ ಹಾಗೆ ಈ ಇಡೀ ಸೃಷ್ಟಿಯಲ್ಲಿ ಆ ಭಗವತಿಯು ಚೈತನ್ಯ ರೂಪದಿಂದ ನಿತ್ಯ ನೂತನಳಾಗಿ ತರಂಗಗಳಂತೆ ಪ್ರವಾಹದಂತೆ ವಿಶ್ವವೆಲ್ಲ ಚರಾಚರವೆಲ್ಲ ವ್ಯಾಪಿಸಿ ತನ್ನ ಆ ಚೈತನ್ಯವನ್ನು ಪ್ರಸಾರ ಮಾಡುತ್ತಿರುವುದಾದ ಕಾರಣದಿಂದ ಲಹರಿ ಅಂತ ಹೇಳಿ ಕರೆದಿದ್ದಾರೆ. ಆದ್ದರಿಂದ ತಿಳಿಯಲು ಕಾರಣವಾದ, ತಿಳಿಯಬೇಕಾದ ಮತ್ತು ತಿಳಿಯಲಿಕ್ಕೆ ವಸ್ತುವಾದಂತಾವಳೇ ಈ ಚಿಚ್ಚಕ್ತಿ ಅನ್ನುವಂಥ ಚೈತನ್ಯ ಸ್ವರೂಪಿಣಿ ಅಮ್ಮ. ನೋಡಿ, ಇಲ್ಲಿ ಮೂರು ವಿಚಾರ ಬಂತು. ಏನು ಅಂದರೆ ತಿಳಿಯಲು ಕಾರಣವಾದ, ಎರಡನೆಯದು ತಿಳಿಯಬೇಕಾದ, ಹಾಗೆ ಮೂರನೆಯದ್ದು ತಿಳಿಯಲಿಕ್ಕೆ ವಸ್ತುವಾದವಳು ಅಂತ. ಈ ಮೂರನ್ನೇ ತ್ರಿಪುಟಿ ಅಂತ ಹೇಳಿ ಕರೆದಿರುವಂಥದ್ದು. ಈ ಮೂರೂ ಏಕವಾದರೆ ಅದೇ ಸೌಂದರ್ಯ ವಸ್ತು.
ಆ ಚಿಚ್ಚಕ್ತಿಯು ಚೈತನ್ಯ ರೂಪದಿಂದ ಇಡೀ ವಿಶ್ವದಲ್ಲೂ ನಮ್ಮಲ್ಲೂ ವ್ಯಾಪಿಸಿ ನಮ್ಮನ್ನೆಲ್ಲ ನಡೆಸ್ತಾ ಇದ್ದಾಳಾದ್ದರಿಂದ ಆಕೆಯನ್ನ ತ್ರಿಪುರ ಸುಂದರಿ ಅಂತ ಹೇಳಿ ಕರೆದಿದ್ದು ಅಂತ. ಆದ್ದರಿಂದ ನಮ್ಮೆಲ್ಲರಲ್ಲೂ ಇರಬಹುದಾದ ಆ ಚೈತನ್ಯ, ಆ ಚಿಚ್ಚಕ್ತಿಯು ನಿತ್ಯ ನೂತನವಾದದ್ದು. ಹಾಗಾಗಿ ಸೌಂದರ್ಯದ ಲಕ್ಷಣವೇ ನಿತ್ಯ ನೂತನ. ಈ ಕಾರಣದಿಂದ ಈ ದಿವ್ಯವಾದ ಕೃತಿಗೆ ಸೌಂದರ್ಯಲಹರೀ ಅನ್ನುವ ಹೆಸರನ್ನಿಟ್ಟಿದ್ದಾರೆ. ಹೀಗಾಗಿ ಸೌಂದರ್ಯಲಹರೀ ಅಂದರೆ ಯಾವುದೋ ಸ್ತ್ರೀ ಶರೀರದ ವರ್ಣನೆ ಮಾಡಿದ್ದಾರೆ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅನ್ನುವ ದುರ್ಭಾವನೆಯನ್ನು ಬಿಟ್ಟು ಅದು ಮಂತ್ರಮಯವಾಗಿದೆ, ಅದು ಪರಬ್ರಹ್ಮನ ವರ್ಣನೆಯಾಗಿದೆ, ಅದು ಕೇವಲ ಚಿಚ್ಚಕ್ತಿಯ ವರ್ಣನೆ ಅನ್ನುವುದನ್ನು ತಿಳಿಯಬೇಕು ಅಂತ. ಮತ್ತೊಂದು ವಿಶೇಷ ಅರ್ಥವನ್ನ ಶ್ರೀವಿದ್ಯಾ ಉಪಾಸಕರು ಹೇಳ್ತಾರೆ. ನೋಡಿ, ಅಮ್ಮನವರ ಮಂತ್ರ ಪಂಚದಶಿ ಅಂದರೆ 15 ಬೀಜಾಕ್ಷರಗಳಿಂದ ಕೂಡಿದ್ದು 3 ಭಾಗವಾಗಿರುತ್ತೆ. ಲಲಿತಾ ಸಹಸ್ರನಾಮದಲ್ಲಿ ಇದನ್ನು ತುಂಬ ಸುಸ್ಪಷ್ಟವಾಗಿ ಹೇಳ್ತಾರೆ. ಶ್ರೀಮದ್ವಾಗ್ಭವಕೂಟೈಕ ಸ್ವರೂಪ ಮುಖಪಂಕಜ ಕಂಠಾದ ಕಟಿಪರ್ಯಂತ ಮಧ್ಯಕೂಟ ಸ್ವರೂಪಿಣಿ ಶಕ್ತಿಕೂಟೈಕತಾಪನ್ನ ಕಟ್ಯಧೋಭಾಗಧಾರಿಣಿ ಮೂಲಮಂತ್ರಾತ್ಮಿಕ ಮೂಲಕೂಟತ್ರಯ ಕಲೇವರ ಅಂತ ವಾಗ್ದೇವತೆಗಳು ಹೇಳಿದ್ದಾರೆ. ಅಂದರೆ ವಾಗ್ಭವಕೂಟ, ಕಾಮರಾಜಕೂಟ, ಶಕ್ತಿಕೂಟ, ಈ ಮೂರು ಕೂಟಗಳು ಒಟ್ಟು 15 ಬೀಜಾಕ್ಷರಗಳಿಂದ ಕೂಡಿರುತ್ತೆ. ಇದನ್ನೇ ಪಂಚದಶಿ ಅಂತ ಹೇಳಿ ಕರೆದಿದ್ದಾರೆ. ಇದರಲ್ಲಿ ವಾಗ್ಭವಕೂಟವು 5 ಬೀಜಾಕ್ಷರದಿಂದ, ಕಾಮರಾಜಕೂಟವು 6 ಬೀಜಾಕ್ಷರದಿಂದ, ಹಾಗೆಯೇ ಶಕ್ತಿಕೂಟ 4 ಬೀಜಾಕ್ಷರದಿಂದ ಕೂಡಿರುತ್ತೆ. ಇದರಲ್ಲಿ ಆ ವಾಗ್ಭವಕೂಟದ ಕೊನೆಯ 2 ಬೀಜಾಕ್ಷರ, ಕಾಮರಾಜಕೂಟದ ಕೊನೆಯ 2 ಬೀಜಾಕ್ಷರ, ಶಕ್ತಿಕೂಟದ ಕೊನೆಯ 2 ಬೀಜಾಕ್ಷರ ಎಲ್ಲರಲ್ಲೂ ಒಂದೇ ಬರುತ್ತೆ, ಲಹ್ರೀಂ ಅನ್ನುವ ಬೀಜಾಕ್ಷರದಿಂದ ಕೊನೆಯಾಗುತ್ತೆ. ಈ ಮೂರೂ ಕೂಟದಲ್ಲಿನ ಕೊನೆಯ ಈ ಎರಡೂ ಅಕ್ಷರಗಳು ಬದಲಾಗುವುದಿಲ್ಲ, ಲಹ್ರೀಂ ಅಂತಲೇ ಕೊನೆಯಾಗುತ್ತೆ. ಈ ಎರಡೂ ಬೀಜಾಕ್ಷರಗಳು ಪಂಚದಶಿಯ ಮಹಾಪ್ರಧಾನವಾದ ಬೀಜಾಕ್ಷರಗಳಾಗಿದೆ. ಈ ಬೀಜಾಕ್ಷರವನ್ನ ಗಮನಿಸಿದಂತಹ ಶ್ರೀ ಶ್ರೀ ಶಂಕರ ಭಗವತ್ಪಾದರು ಅದನ್ನು ಹೇಳಬೇಕಾದರೆ ಗುರು ಉಪದೇಶ ಇರಬೇಕು, ಮಾರ್ಗದರ್ಶನ ಬೇಕು, ಅದಕ್ಕೆ ಒಂದು ಕ್ರಮ ಇದೆ, ಆ ಕಟ್ಟುಪಾಡಿನಲ್ಲೇ ಅದನ್ನು ಹೇಳಬೇಕು ಅನ್ನುವುದನ್ನೆಲ್ಲ ಗಮನಿಸಿ ಸಾಮಾನ್ಯ ಜನರಿಗೆ ಅದು ಸಿಗುವುದಿಲ್ಲ ಅನ್ನುವ ಕಾರಣದಿಂದ ಅದರಲ್ಲಿರಬಹುದಾದ ನಾದವನ್ನು ತೆಗೆದು ಆ ಎರಡು ಅಕ್ಷರಗಳನ್ನು ಸ್ವೀಕಾರ ಮಾಡಿ ಲಹರೀ ಅಂತ ಹೆಸರನ್ನಿಟ್ಟರು ಅಂತ. ಈ ಲಹರೀ ಅನ್ನುವಂಥ ಪದವನ್ನೇ ಕೆಲವು ಶ್ಲೋಕದಲ್ಲಿ ಬಳಸಿಕೊಂಡು ಚಿದಾನಂದ ಲಹರೀಂ, ಸೌಂದರ್ಯ ಲಹರೀಂ ಅಂತ ಹೇಳಿ ಸಾಕಷ್ಟು ಕಡೆ ಉದ್ಧರಿಸಿದ್ದಾರೆ. ಹಾಗಾಗಿ ಈ ಶ್ಲೋಕವನ್ನು ಹೇಳುತ್ತಿರುವಾಗ ನಾವು ಆ ಮಂತ್ರಯುಕ್ತವಾದ ಬೀಜಾಕ್ಷರವನ್ನು ಹೇಳಿದರ ಪುಣ್ಯ ನಮಗೆ ಸಿಗುತ್ತೆ ಅನ್ನುವ ಕಾರಣದಿಂದ ಶ್ರೀ ಶ್ರೀ ಶಂಕರ ಭಗವತ್ಪಾದರು ತಮ್ಮ ಶ್ಲೋಕದಲ್ಲಿ ಸಾಕಷ್ಟು ಕಡೆ ಅದನ್ನು ಬಳಸಿದ್ದಾರೆ. ಇನ್ನು ಪ್ರಧಾನವಾಗಿ ಈ ಕೃತಿಗೆ ಸೌಂದರ್ಯಲಹರೀ ಅನ್ನುವ ಹೆಸರನ್ನಿಡಲಿಕ್ಕೆ ಇದು ಕಾರಣ ಅಂತ ಶ್ರೀವಿದ್ಯಾ ಉಪಾಸಕರು ಹೇಳುತ್ತಾರೆ. ಇನ್ನು ಈ ಗ್ರಂಥಕ್ಕೆ 36 ವ್ಯಾಖ್ಯಾನಗಳು ಸಂಸ್ಕೃತದಲ್ಲೇ ನೋಡಬಹುದು. ಅದರಲ್ಲಿ ಕೆಲವು ಪ್ರಧಾನರಾದಂಥ ಶ್ರೀವಿದ್ಯಾ ಉಪಾಸಕರು ಮಹಾತ್ಮರನ್ನು ಒಮ್ಮೆ ಸ್ಮರಣೆ ಮಾಡುವುದಾದರೆ ಅಪ್ಪಯ್ಯ ದೀಕ್ಷಿತರು, ಶ್ರೀಕಂಠ ದೀಕ್ಷಿತರು, ರಂಗದಾಸರು, ಅಚ್ಯುತಾನಂದರು, ಲೊಲ್ಲ ಲಕ್ಷ್ಮೀಧರ ವ್ಯಾಖ್ಯಾನ, ಹೀಗೆ ಅನೇಕ ಮಹಾತ್ಮರು ಶ್ರೀವಿದ್ಯಾ ಉಪಾಸಕರು ಈ ಗ್ರಂಥಗಳಿಗೆ ವ್ಯಾಖ್ಯಾನವನ್ನು ರಚನೆ ಮಾಡಿದ್ದಾರೆ. ಇದಲ್ಲದೆ ಸಾಕ್ಷಾತ್ ದಕ್ಷಿಣಾಮೂರ್ತಿ ಸ್ವರೂಪ ಅಂತಲೇ ಕರೆಸಿಕೊಳ್ಳಬಹುದಾದಂಥ ಶ್ರೀ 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 ಚಂದ್ರಶೇಖರೇಂದ್ರ ಮಹಾಸ್ವಾಮಿಗಳು ತಮ್ಮ ದಿವ್ಯವಾದಂಥ ಉಪನ್ಯಾಸಗಳಲ್ಲಿ ಸಾಕಷ್ಟು ಬಾರಿ ಈ ಸೌಂದರ್ಯಲಹರಿಯ ಬಗ್ಗೆ ವಿಶೇಷವಾದಂಥ ಪ್ರವಚನಗಳನ್ನು ಕೊಟ್ಟಿದ್ದಾರೆ. ಅದನ್ನು ಸಾಕಷ್ಟು ಜನ ದಾಖಲು ಮಾಡಿದ್ದಾರೆ. ಹೀಗಾಗಿ ಆತ್ಮೀಯರೇ, ಇಂತಹ ಪವಿತ್ರವೂ ಮಂತ್ರಮಯವೂ ವೇದಾಂತದ ಚಿಂತನೆಯನ್ನು ಒಳಗೊಂಡಂಥ ಈ ಸೌಂದರ್ಯಲಹರಿಯ ಮಹಾಗ್ರಂಥದ ಆರಂಭವನ್ನು ಮುಂದಿನ ಸಂಚಿಕೆಯಲ್ಲಿ ಆರಂಭಿಸೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು. ನಮಸ್ಕಾರ.